Janasnehi ಆಶ್ರಮದ ಪರಿಸ್ಥಿತಿ ಒಂದ್ಸತಿ ನೋಡ್ತೀರಾ? ನೀನು ಆಚೆ ಹೋಗ್ಬೇಕೀಗ, ನಿನಗ್ ಮಾತ್ರ ಒಳಗಡೆ ಜಾಗ ಇದೆ ಅನ್ಕೋಬೇಡ ನೀನು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಜನಸ್ನೇಹಿ ಆಶ್ರಮದ ಪರಿಸ್ಥಿತಿ ಒಂದ್ಸತಿ ನೋಡ್ತೀರಾ? ಈ ವಿಡಿಯೋನ ಒಂದ್ಸತಿ ನೋಡಿ ನಿಮಗೆ ಗೊತ್ತಾಗತ್ತೆ. ಬರೋಬ್ಬರಿ 150-160 ಜನ ಇರುವಂಥ ಜಾಗ ತಿಂಗಳಿಗೊಮ್ಮೆ ಯಾವ ರೀತಿ ಕಷ್ಟಪಡಬೇಕು ಅಂದರೆ ನಿಜವಾಗ್ಲೂ ಹೇಳ್ತೀನಲ್ಲ, ಭಾಳ ಭಾಳ ಕಷ್ಟ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ತುಂಬ ಜಾಗ ಚಿಕ್ಕದಾಗಿರೋದ್ರಿಂದ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಆರೋಗ್ಯದ ಜೊತೆಗೆ ಸ್ವಚ್ಛತೆನೂ ಕೂಡ ಕಾಪಾಡಬೇಕಾಗತ್ತೆ. ಸೊ ಪ್ರತಿ ತಿಂಗಳು ಈ ರೀತಿ ಸ್ವಚ್ಛತಾ ಕಾರ್ಯವನ್ನು ಅಭಿಯಾನ ಮಾಡ್ಕೊಳ್ತೀವಿ. ಸೊ ಸ್ವಚ್ಛತೆಯನ್ನು ಮಾಡೋದಕ್ಕೆ ಎಲ್ಲರನ್ನು ಕರೆಸ್ಕೊಂಡು ರೆಡಿ ಮಾಡ್ಕೊಳ್ತೀವಿ. ಸೊ ಯಾವ ಥರ ಕಷ್ಟಪಡ್ತೀವಿ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನೋಡಿ ನಿಜವಾಗ್ಲೂ ಭಾಳ ಕಷ್ಟ ಆಗುತ್ತೆ ಈ ಥರದ್ದೆಲ್ಲ ನಿಭಾಯಿಸೋದಕ್ಕೆ. ಯಾಕಂತ ಹೇಳಿದ್ರೆ ಇದು ಚಿಕ್ಕ ಜಾಗ ಆಗಿರೋದ್ರಿಂದ ಸೊ ದೊಡ್ಡ ಪ್ರಮಾಣದಲ್ಲಿ ಮಾಡುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಜನ ಸಹಕಾರ ಸಪೋರ್ಟ್ ಮಾಡಬೇಕಷ್ಟೇ. ನಮ್ಮ ಕಷ್ಟ ಹೇಗಿರುತ್ತೆ, ಇಲ್ಲಿನ ಒಳಗಡೆನ ಪರಿಸ್ಥಿತಿ ದುರ್ಸ್ಥಿತಿ ಎಲ್ಲವನ್ನೂ ನೀವೇ ಗಮನಿಸಿ ಎಷ್ಟು ಕಷ್ಟ ಆಗ್ಬೋದು ಅಂತ ನೀವೇ ನಿಮ್ಮ ಕಮೆಂಟ್ ಮುಖಾಂತರ ಉತ್ತರ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಈ ಒಂದು ಜಾಗದ ಎಲ್ಲ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಗಮನಿಸೋ ಹಾಗೆ ಆಶ್ರಮದಲ್ಲಿರೋ ಎಲ್ಲ ವಸ್ತುಗಳು ಕೂಡ ನೋಡಿ ಇಲ್ಲಿ ರಸ್ತೆಗೆ ಬಂದು ಗುಡ್ಡ ಹಾಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಬೇರೆ ಜಾಗ ಕೂಡ ಇಲ್ಲ ನನಗೆ. ಈಗ ಆಲ್ರೆಡಿ ಇದೆಲ್ಲ ಲೇಔಟ್ಗಳಾಗಿರೋದ್ರಿಂದ ಎಲ್ಲ ಇನ್ನೊಂದು ಸ್ವಲ್ಪ ದಿನಗಳಲ್ಲೇ ಎಲ್ಲರೂ ಕೂಡ ಮನೆಗಳನ್ನು ಕಟ್ಟುವಂಥ ಪ್ರಯತ್ನ ಮಾಡಿಬಿಡ್ತಾರೆ. ಸೊ ಈಗ ಇರುವಂಥ ಜಾಗದಲ್ಲಿ ಎಲ್ಲ ಸ್ವಚ್ಛತೆ ಮಾಡಬೇಕು, ಕ್ಲೀನ್ ಮಾಡಬೇಕು. ಆಶ್ರಮಕ್ಕೆ ಕಂಪ್ಲೀಟಾಗಿ ನಾವು ಸ್ವಚ್ಛಗೊಳಿಸ್ಬೇಕಂತ ಹೇಳಿದ್ರೆ ಕಂಪ್ಲೀಟಾಗಿ ಅಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ತಗೊಂಬಂದು ರೋಡ್ಗೆ ಹಾಕ್ಬೇಕಾಗತ್ತೆ. ನೋಡ್ಬೋದು ನೀವೆಲ್ಲ ತಗೊಂಬಂದು ಆ ವಸ್ತುಗಳನ್ನೆಲ್ಲ ತಗೊಂಬಂದು ಅವ್ರ ಬಟ್ಟೆಗಳಾಗಿರ್ಬೋದು, ಅವರು ಒತ್ಕೊಳ್ಳೋದಾಗಿರ್ಬೋದು, ಬೆಡ್ಶೀಟ್ಗಳಾಗಿರ್ಬೋದು, ಎಲ್ಲವನ್ನೂ ತಗೊಂಡ್ಬಂದು ರಸ್ತೆಯಲ್ಲಿ ಹಾಕ್ಬೇಕಾಗತ್ತೆ. ಸೊ ಹೀಗಾಗಿ ನೋಡಿ ಇದೆಲ್ಲ ನೀವು ನೋಡ್ಬೋದು. ಇವಾಗ ಈಗ ಒಳಗಡೆ ಹೇಗೆಲ್ಲ ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಒಂದು ವಿಡಿಯೋ ನೋಡ್ಬಿಟ್ಟು ಜಸ್ಟ್ ಒಂದು 2.5-3 ನಿಮಿಷದ ವಿಡಿಯೋ ನೀವು ನೋಡ್ಬಿಟ್ಟು ಆ ಸೂಪರ್ ಅಪ್ಪ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕ್ಬಿಡ್ಬೋದು, ಈಸಿ. ಬಟ್ ಈ ಕೆಲಸನ ಒಂದು ದಿನ ಫುಲ್ಲು ನಿಭಾಯಿಸೋದಿದೆಯಲ್ಲ, ಭಾಳ ಭಾಳ ಕಠಿಣವಾಗಿರುತ್ತೆ, ಭಾಳ ಕಷ್ಟವಾಗಿರುತ್ತೆ. ಬರೋಬ್ಬರಿ ಎಲ್ಲರೂ ಕೂಡ ಮೆಂಟಲಿ ಅಪ್ಸೆಟೆಡ್ ಆಗಿರುವಂಥವ್ರು, ಮಾನಸಿಕ ಅಸ್ವಸ್ಥರಾಗಿರುವಂಥವ್ರು, ಸಾಕಷ್ಟು ಜನ ಆರೋಗ್ಯದಲ್ಲಿ ಸಮಸ್ಯೆ ಇರತಕ್ಕಂಥವ್ರಿಗೆ ಜಾಗ ತುಂಬ ಚಿಕ್ಕದಾಗಿದೆ. ಸೊ ಈಗ ನೋಡ್ತಾ ಇರ್ಬೋದು, ನನ್ನ ಮಕ್ಕಳು ಕೂಡ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಎಲ್ಲವನ್ನೂ ಕೂಡ ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಬಂದು ಇಲ್ಲ ಹಾಕುವಂಥ ಪ್ರಯತ್ನ ಮಾಡಿದ್ದೀವಿ. ಸೊ ಬನ್ನಿ ಒಳಗಡೆ ಹೋಗೋಣ ಇವಾಗ. ಸೊ ಬನ್ನಿ, ಎಲ್ಲ ನಮ್ಮ ಹುಡುಗರು ಸಿದ್ಧವಾಗಿದ್ದಾರೆ, ಎಲ್ಲ ರೆಡಿ ಆಗಿದ್ದೀರಾ? ಹಾ, ರೆಡಿ ರೆಡಿ. ಸೊ ತುಂಬಾ ಕಷ್ಟಕರವಾದಂಥ ಕೆಲಸ, ಯಾಕಂದ್ರೆ ಎಲ್ಲ ಔಷಧಿ ಹೊಡಿಬೇಕಾಗತ್ತೆ ಒಳಗಡೆ. ಸೊ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಹುಡುಗರು. ಬನ್ನಿ ಅಜಯ್ ಅಂದರ್.
ಇಲ್ಲಿ ನೋಡ್ತಾ ಇದ್ದೀರಾ, ಈಗ ಮಧ್ಯಾಹ್ನಕ್ಕೆ ಊಟಕ್ಕೆ ಕೂಡ ಪ್ರಿಪೇರ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ತುಂಬಾ ಜಾಗ ಚಿಕ್ಕದಾಗಿರೋದ್ರಿಂದ ನಾವು ಒಳಗಡೆ ಔಷಧಿ ಹೊಡಿತೀವಿ, ಸೊ ಕಷ್ಟ ಆಗುತ್ತೆ. ಹಂಗಾಗಿ ಇಲ್ಲೆಲ್ಲ ನೋಡಿ ಹೊರಗಡೆ ಬಂದು ಕೂತಿದ್ದಾರೆ. ಈಗ ನಮ್ಮ ತಂದೆಯವರು ಕೂಡ ಇಲ್ಲಿ ಅಡಿಗೆ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಈಗ ಮಧ್ಯಾಹ್ನ ಊಟ ಕೊಡ್ಲಿಲ್ಲ ಅಂದ್ರೂ ಕಷ್ಟ ಆಗುತ್ತೆ. ಇಲ್ಲಿ ಕ್ಲೀನ್ ಮಾಡ್ತಾ ಇದೀವಿ ಅಂದ್ಬಿಟ್ಟು ಒಂದಿನದ ಊಟ ನಿಲ್ಸಕ್ಕಾಗಲ್ಲ, ಅಥವಾ ಇಲ್ಲಿ ಔಷಧಿ ಹೊಡೆಯೋದ್ರಿಂದ ತುಂಬಾ ಜಾಗರೂಕತೆಯಿಂದ ಊಟದ ವ್ಯವಸ್ಥೆನ ಮಾಡ್ಬೇಕಾಗತ್ತೆ. ಹಾಗಾಗಿ ನಾವು ಇಲ್ಲಿ ಮುಂದೆಗಡೆ ನಮ್ಮ ತಂದೆಯವರು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಎಲ್ಲಾ ವಸ್ತುಗಳನ್ನ ತಗೊಂಡ್ ಬಂದು ಇಲ್ಲಿ ಹಾಕ್ಬಿಟ್ಟಿದೀವಿ. ಎಲ್ಲ ಹೊರಗಡೆ ಬಂದು ಕೂತ್ಬಿಟ್ಟಿದ್ದಾರೆ. ಆಯ್ ಮಾಡಿ ಎಲ್ಲ ಒಂದ್ಸತಿ. ಎಲ್ಲ ಆಚೆ ಕೂತಿದ್ದೀರಾ ಯಾಕೆ ಅಣ್ಣ? ಹೊಸ ವರ್ಷಕ್ಕೆಲ್ಲ ಓ ಕರೆಕ್ಟ್ ಅಲ್ವಾ? ಸೊ ನೋಡ್ಬೋದು. ಆಯ್, ನೀನು ಆಚೆ ಹೋಗ್ಬೇಕೀಗ. ನಿನಗ್ ಮಾತ್ರ ಒಳಗಡೆ ಜಾಗ ಇದೆ ಅನ್ಕೋಬೇಡ ನೀನು. ನೀನು ಈಗ ಔಷಧಿ ಹೊಡಿತಾರೆ, ಆಚೆ ಹೋಗ್ಬೇಕು. ಓಯ್ ಓಣೆ ಹ್ಞೂನಮ್ಮ ನೋಡಿ ಬಾ. ಸೊ ಎಲ್ಲ ಸ್ವಚ್ಛಗೊಳಿಸುವಂತ ಪ್ರಯತ್ನ. ಇಡೀ ಆಶ್ರಮ ಕಂಪ್ಲೀಟ್ ಆಗಿ ಔಷಧಿ ಹೊಡಿಬೇಕಾಗತ್ತೆ ನೋಡಿ, ಕಿಚನ್ ಇಂದ ಹಿಡಿದು. ಯಾಕಂದ್ರೆ ಜಾಸ್ತಿ ದಿನಗಳಾದ್ರೆ ಜಿರ್ಲೆಗಳು ಮತ್ತೆ ಸಾಕಷ್ಟು ನಿಮಗೆ ಗೊತ್ತಿರುತ್ತೆ. ಸರಿ ಸುಮಾರು ಇನ್ನೊಂದು 3ರಿಂದ 4 ಅವರು ಈ ಕ್ಲೀನಿಂಗ್ ಕೆಲಸ ಆಗುತ್ತೆ. ಅಲ್ಲಿವರೆಗೂ ಕೂಡ ಇವರೆಲ್ಲರೂ ಕೂಡ ಇಲ್ಲೇ ಕೂತಿರ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಳಗಡೆ ಔಷಧಿ ಹೊಡೆದಿರ್ತಾರೆ. ಹಾಗಾಗಿ ಸೊ ನೀವು ನೋಡ್ಬೋದು ಎಲ್ಲ ಕೂಡ ಈಗ ಇಲ್ಲಿ ಕೂತಿದ್ದಾರೆ. ತುಂಬಾ ಕಷ್ಟ ಆಗುತ್ತೆ, ಯಾಕಂದ್ರೆ ಆರೋಗ್ಯ ಸರಿ ಇಲ್ದಿರೋರು ಇದ್ದಾರೆ, ಮಲ್ಕೊಳಕ್ ಕೂತ್ಕೊಳ್ಳೋಕ್ಕೆ ಜಾಸ್ತಿ ಹೊತ್ತು ಆಗದೇ ಇರೋರು ಇದ್ದಾರೆ. ಆದ್ರೂ ಕೂಡ ವಿಧಿ ಇಲ್ಲ ನಮಗೆ. ಅಲ್ಲಿ ಕ್ಲೀನ್ ಆಗಬೇಕು ಅಂದ್ರೆ ಇವರೆಲ್ಲರೂ ಕೂಡ ಇಲ್ಲಿ ಹೊರಗಡೆ ಕೂತ್ಕೊಳ್ಳೇಬೇಕಾಗಿದೆ. ಸೊ ಅವರ ಬಟ್ಟೆ ಬರೆ ಮತ್ತೆ ಎಲ್ಲವನ್ನೂ ವಾಶ್ ಮಾಡುವಂಥ ಪ್ರಯತ್ನ ಆಗಬೇಕು. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಕೈಲಾದಷ್ಟು ಸಹಾಯ ಸಹಕಾರ ಆಶೀರ್ವಾದ ಎಲ್ಲ ಇರಲಿ. ಯಾಕಂತ ಹೇಳಿದ್ರೆ ಇಷ್ಟು ಜನರನ್ನ ನಿಭಾಯಿಸೋದು ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ 4 ಜನ ನೆಂಟರು ಬಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಇಷ್ಟು ಜನರನ್ನ ನಿಭಾಯಿಸ್ಬೇಕಂದ್ರೆ ಯಾವ್ಯಾವ ರೀತಿ ಪರಿಸ್ಥಿತಿಗಳನ್ನ ಎದುರಿಸ್ಬೇಕಾಗತ್ತೆ, ಎಷ್ಟು ಕಷ್ಟಗಳನ್ನ ನಿಭಾಯಿಸ್ಬೇಕಾಗತ್ತೆ, ಎಲ್ಲ ಕುಂದು ಕೊರತೆಗಳನ್ನ ನಿಭಾಯಿಸ್ಬೇಕಾಗತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. Thank you please. So ಎಲ್ಲ ಸಿದ್ಧತೆ, ಕ್ಲೀನಿಂಗ್ ಕೆಲಸ, ವಾಶ್ ಮಾಡುವಂಥ ಕೆಲಸ ಎಲ್ಲವನ್ನೂ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಸೊ ನೋಡಿ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಏನೇನು ಕ್ಲೀನ್ ಮಾಡಬೇಕಾ, ಆಫೀಸು, ಮನೆ ಅಥವಾ ಯಾವುದಾದ್ರೂ ಜಾಗವನ್ನು ಅಥವಾ ಫ್ಯಾಕ್ಟ್ರಿಯನ್ನು ಏನಾದರೂ ಕ್ಲೀನ್ ಮಾಡಬೇಕು, ಸ್ವಚ್ಛಗೊಳಿಸ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ ಅವ್ರದ್ದು. ಸೊ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಇಡೀ ಇವತ್ತು ಜನಸ್ನೇಹಿ ಆಶ್ರಮವನ್ನು ಸ್ವಚ್ಛಗೊಳಿಸೋದಕ್ಕೆ ಕಂಪ್ಲೀಟ್ ಆಗಿ ರೆಡಿಯಾಗಿ ಸಿದ್ಧವಾಗಿ ಬಂದಿರಲ್ಲ. ರೆಡಿ ಇದ್ದೀರಾ? Ready ready, come on boys.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ್ ಅಂತ. ನಾವು ವಿವೋ ಕೇರ್ ಸರ್ವಿಸಸ್ಸಿಂದ ಬಂದಿದ್ದೀವಿ. ನಾವು ಇವತ್ತು ಸೊಂಡೆಕೊಪ್ಪದಲ್ಲಿರೋ ಜನಶ್ರೀ ಸೇವಾ ಆಶ್ರಮಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮ ಕಂಪ್ನಿಯವರ ಕಡೆಯಿಂದ ಪೆಸ್ಟ್ ಕಂಟ್ರೋಲ್ ಮತ್ತು ಡೀಪ್ ಕ್ಲೀನಿಂಗ್ ಸರ್ವಿಸಸ್ನ ಮಾಡಿದ್ದೀವಿ. ಅದ್ರ ಬಗ್ಗೆ ನಮ್ಮ ಅವ್ರಿಗೆ, ಯೋಗೇಶ್ ಅವರಿಗೆ ಏನು ಅನುಭವ ಆಗಿದೆ ಅದನ್ನು ಅವ್ರು ಹಂಚ್ಕೊಳ್ತಾರೆ. ಅವ್ರ ಬಾಯಲ್ಲಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ವಿನೋದ್ ಅವರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ಹಾಗೆ ಇವರ ಕಂಪನಿ ವತಿಯಿಂದ ನಿಜವಾಗ್ಲೂ ನನಗಂತೂ ಬಹಳ ಸಂತೋಷ ಆಯ್ತು. ಇವರ ಜೊತೆಲಿರ್ತಕ್ಕಂಥ ಹುಡುಗರು ಅಷ್ಟೇ ಎಷ್ಟು ಶ್ರದ್ಧಾ ಭಕ್ತಿಯಿಂದ ಇಲ್ಲಿರ್ತಕ್ಕಂಥ ಸಾಕಷ್ಟು ತೊಂದರೆಗಳಿತ್ತು. ಈಗ ನೋಡಿ, ವಯಸ್ಸಾಗಿರೋರು ಇರುವಂತ ಜಾಗ, 160ಕ್ಕಿಂತ ಹೆಚ್ಚು ಜನರು ಇರುವಂತ ಜಾಗ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿ ನಮ್ಗೆ ಇದನ್ನ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ ಅಂದ್ರೆ, ನಿಜವಾಗ್ಲೂ ಇದ್ರೊಳಗೆ ಒಳಗಡೆ ಬರೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು, ತುಂಬಾ ಅಸಹ್ಯವಾಗೂ ಕಾಣ್ತಾ ಇತ್ತು. ಸೊ ಅಂತ ಒಂದು ಅದ್ಭುತವಾಗಿ, ಅಂತ ಒಂದು ಜಾಗವನ್ನ ಅದ್ಭುತವಾಗಿ ಕ್ಲೀನ್ ಆಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ಜಿರ್ಲೆಗಳಾಗಿರ್ಬೋದು, ಇನ್ನೂ ಸಾಕಷ್ಟು ತೊಂದರೆಗಳಿತ್ತು, ಅದೆಲ್ಲವನ್ನು ಹೋಗ್ಲಾಡ್ಸಿ ಕೊಟ್ಟಿದ್ದಾರೆ.
ಹೌದು,
So thank you so much ನೀವು ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಇವರ ಮೊದಲನೇದಾಗಿ ಇವರ ತಂಡದವ್ರಿಗೆ ಮತ್ತೆ ಇವರ ಯುವಕರಿಗೆ ಅಂದ್ರೆ ಇವ್ರ ಜೊತೆಲಿ ಇರ್ತಕ್ಕಂಥ ಹುಡುಗರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾರು ಕೂಡ ಈ ಕೆಲಸನ ಆಯ್ಕೆ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ತುಂಬಾ ಕಷ್ಟ. ಎಷ್ಟು ಗಲೀಜ್ ಇರುತ್ತೆ ಅಂದ್ರೆ ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಅಂದ್ರೆ ತುಂಬಾ ಒಳ್ಳೆ ಮನ್ಸಿರ್ಬೇಕು. ಸೊ thank you sir ಬಂದಿದ್ದಕ್ಕೆ. ಸೊ ಇಷ್ಟು ಚೆನ್ನಾಗಿ ನಮ್ಗೆ ಇವತ್ತು ನಿಮ್ಗೆ ಗೊತ್ತಿದೆ 160 ಜನ ಇಲ್ಲಿ ಮಲಗ್ತಿದ್ದಾರೆ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ತುಂಬಾ ಕಷ್ಟ ಇದೆ ಜೀವನದಲ್ಲಿ. ಅಪ್ಪ ಅಮ್ಮನ್ನ ಸಾಕೋದೇ ತುಂಬಾ ಕಷ್ಟದ ವಿಚಾರ. ಅಂತದ್ರಲ್ಲಿ ಇಲ್ಲಿ ಒಂದು 150ರಿಂದ 160 ಜನಕ್ಕೆ ನೀವು ಅನ್ನ ಹಾಕ್ಬಿಟ್ಟು ಸ್ವಂತ ಅಪ್ಪ ಅಮ್ಮನ್ ತರ ನೀವು ನೋಡ್ಕೊಳ್ತಿದ್ದೀರಾ. ದಯವಿಟ್ಟು ನಾನು ಎಲ್ಲಾ ವೀಕ್ಷಕರಿಗೂ ನಾನು ಹೇಳೋದೇನಂದ್ರೆ, ನಮ್ ಕಂಪ್ನಿನ ನೀವು ನೋಡಿ ಹೆಂಗೆ ರೆಫರ್ ಮಾಡ್ತಿರೋ ಅದೇ ತರ ನಿಮ್ ಕೈಲಾದಷ್ಟು ನೀವು ಏನಾದ್ರೂ ಇವರಿಗೆ ಸಹಾಯ ಮಾಡಿ, ಅದರಿಂದ ನಿಮ್ಗೂ ಒಂದು ಒಳ್ಳೆ ಇದು ಬರುತ್ತೆ ಅಂತ ನಾನು ಹೇಳ್ತೀನಿ.
ಸರ್ ನೀವು ಬರೀ ವಿಡಿಯೋದಲ್ಲಿ ನೋಡಿರ್ತೀರಾ ಅಥವಾ ವಿಡಿಯೋದಲ್ಲಿ ನೋಡಿದಾಗ ಏನೋ ಅನ್ಕೊಂಡಿರ್ಬೋದು ಮನ್ಸಿಗೆ, ಅಯ್ಯೋ ಬಿಡು ಒಂದು ಆಶ್ರಮ ಇದೆ ಅಂತ.
ಹೌದು ಹೌದು ಹೌದು
ಪ್ರೆಸೆಂಟ್ ಇಲ್ಲಿ ಬಂದು ಇವಾಗ ಹೆಚ್ಚು ಕಮ್ಮಿ 12 ಅವರಿಂದ ಕೆಲಸ ಮಾಡ್ತಾ ಇದೀರಾ.
ಹೌದು
ಬೆಳಿಗ್ಗೆ ಸ್ಟಾರ್ಟ್ ಮಾಡಿದವರು ಈಗ ಆಲ್ರೆಡಿ ನೈಟ್ ಆಯ್ತು, ಇನ್ನೂ ಮುಗ್ದಿಲ್ಲ, ಇನ್ನೂ 10 ಗಂಟೆವರೆಗೂ ಆಗತ್ತೆ.
ಹೌದು.
ಸೊ ಇಷ್ಟೊತ್ತಾದ್ರೂ ಕೂಡ ಕೆಲಸ ಮಾಡ್ತಾನೆ ಇದೀರಾ, ಬೇಜಾರಾಗ್ಲಿಲ್ವಾ ನಿಮ್ಗೆ?
ಬೇಜಾರ್ ನನಗಂತೂ ಬೇಜಾರಾಗಿಲ್ಲ. ನಾನು ವಿಡಿಯೋದಲ್ಲಿ ನೋಡುವಾಗ ಏನೋ ಅನ್ಕೊಂತಿದ್ದೆ, ಯೋಗೇಶ್ ಅಂದ್ರೆ ಅವರು ಏನೋ ಮಾಡಿದಾರೆ, ಹಿಂಗೋ ಇದಾರೆ, ಹಂಗಿದಾರೆ, ಹಿಂಗಿದಾರೆ, ದುಡ್ಡಿರ್ಬೋದು, ಬೇರೆ ತರ ಇರ್ಬೋದು ಅಂತ. ತುಂಬಾ ಆತ್ಮೀಯರು ಅಂದ್ರೆ ತುಂಬಾ ಆತ್ಮೀಯರು. ಸ್ವಂತ ಅಣ್ಣ ತಮ್ಮ ಯಾವ ತರ ಬಾಂಧವ್ಯದಿಂದ ಇರ್ತಾರೋ ಅದೇ ತರಾನೇ ಅವರು ನನ್ ಜೊತೆ ಇಲ್ಲಿವರೆಗೂ ಇದ್ದಾರೆ. ನನ್ಗೆ ತುಂಬಾ ಖುಷಿ ಆಯ್ತು ನಿಜವಾಗ್ಲೂ. ಇಷ್ಟು ಜನನ ಸಾಕ್ತಾರೆ ಅಂದ್ರೆ ಅದ್ರ ಹಿಂದೆ ತುಂಬಾ ಪರಿಶ್ರಮ ಇದೆ. ಅವ್ರದ್ದು ಮುಂದಿನ ಒಂದು ಪ್ರಾಜೆಕ್ಟ್ ರೆಡಿ ಆಗ್ತಾ ಇದೆ. ಇದಕ್ಕಿಂತ ಮೇಲ್ಮಟ್ಟದಲ್ಲಿ ಮಾಡಕ್ಕೆ ಅವರು ಪ್ರಯತ್ನನ ಪಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ನಿಮ್ ಕೈಲಾಗಿದ್ದು ಏನಾದ್ರೂ ಕೈ ಜೋಡಿಸಿ ಅವರು ಬೆನ್ನೆಲುಬಾಗಿ ನಿಲ್ಲಿ ಅಂತ ಹೇಳ್ತೀವಿ. ನಾನು ನನ್ನ ಕೈಲಾಗಿದ್ದು ಮುಂದೆ ಏನಾದ್ರೂ ನಾವು ಮಾಡ್ಕೊಡ್ತೀವಿ.
Thank you sir. ದಯವಿಟ್ಟು ಇವರ ಪೆಸ್ಟ್ ಕಂಟ್ರೋಲ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಈ ವಿಡಿಯೋದಲ್ಲೇ ಇರುತ್ತೆ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ತೊಂದರೆಗಳಿದ್ರೆ, ಮನೆ ಕ್ಲೀನ್ ಮಾಡ್ಬೇಕಾಗಿದ್ರೆ, ಸಂಪು ಕ್ಲೀನ್ ಮಾಡ್ಬೇಕಾಗಿದ್ರೆ, ಅಥವಾ ಜಿರ್ಲೆ ಅಥವಾ ತಿಗಣೆಯಿಂದ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಖಂಡಿತವಾಗ್ಲೂ ಇವರು ನಿಮಗೆ ಸೂಕ್ತವಾದಂತಹ ಸಲಹೆ ಜೊತೆಗೆ ತುಂಬಾ ಕ್ಲೀನ್ ಆಗಿ ಕೆಲಸವನ್ನ ಮಾಡ್ಕೊಡ್ತಾರೆ. ಒಳ್ಳೇದಾಗ್ಲಿ. ಹಾಗೆ ಅಣ್ಣವರು ಇನ್ನೊಬ್ರ ಹೆಸರು ಗೊತ್ತಾಗಿಲ್ಲ, ಸುಮನ್ ಸರ್, ನನ್ನ ಕಡೆಯಿಂದ ಸುಮನ್ ಸರ್ ಅವ್ರಿಗೆ, ಹಾಗೆ ವಿಶೇಷವಾಗಿ ನನ್ನ ಆತ್ಮೀಯ ಸ್ನೇಹಿತ ಉಮೇಶ್ ಅಣ್ಣ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಸುಮನ್ ಅಂತ ಅವರು.
ನಾನೇನಾದ್ರೂ ಒಂದು ಕೆಲಸ ಹೇಳಿದ್ರೆ ಇಮಿಡಿಯೇಟ್ ಆಗಿ ಅವ್ರ ಮನೆ ಕೆಲಸದ ತರ ತಗೊಂಡು ನಮ್ಗೆ ಸಹಾಯ ಮಾಡ್ತಾರೆ. ನಮ್ಮ ಉಮೇಶ್ ಅಣ್ಣವ್ರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು. ನೀವು ಬೆಳಗಿಂದೆಲ್ಲ ಎಷ್ಟು ಕಷ್ಟಪಟ್ಟು ಈ ಕೆಲಸ ಮಾಡ್ತಾ ಇದೀವಿ ಅಂತ ನಿಮ್ಗೆ ಬರೀ ಒಂದು ವಿಡಿಯೋ ನೋಡಿದ್ರೆ ಅರ್ಥ ಆಗಲ್ಲ. ಹೆಚ್ಚು ಕಮ್ಮಿ ಇದು ಬೆಳಗ್ಗೆ 6-7 ಗಂಟೆಗೆ ಸ್ಟಾರ್ಟ್ ಮಾಡಿದವರು ರಾತ್ರಿ 8-9 ಗಂಟೆ ಆದ್ರೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಒಂದ್ 4 ಅವರ್ ಕೆಲಸ ಹಿಡಿತದೆ. ಸೊ ದಯವಿಟ್ಟು ಇಷ್ಟ ಆದ್ರೆ ಈ ವಿಡಿಯೋನ ಖಂಡಿತ ಶೇರ್ ಮಾಡಿ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳು ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು. ಬರೀ ಎಲ್ಲೋ ರೋಡಲ್ಲಿ ಮಲಗಿರೋರ್ನ ಕರ್ಕೊಂಡ್ಬಂದು ಬರೀ ನೋಡ್ಕೊಳ್ಳೋದಷ್ಟೇ ನಮ್ಮ ಪ್ರಯತ್ನ ಅಲ್ಲ, ಅವರ ಆರೋಗ್ಯನ ಚೆನ್ನಾಗಿ ಇಟ್ಕೊಬೇಕು ಅನ್ನೋ ಉದ್ದೇಶದಿಂದ ಈ ಸ್ವಚ್ಛತೆ ಆಗಿರ್ಬೋದು, ಅವ್ರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಮಲಗೋ ವ್ಯವಸ್ಥೆ ಆಗಿರ್ಬೋದು, ನಮ್ ಕೈಲಾದಷ್ಟು ನೋಡ್ಕೊಳ್ಳುವಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋನ 4 ಜನಕ್ಕೆ ಶೇರ್ ಮಾಡಿ. ನಿಮ್ ಕೈಲಿ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋನ 4 ಜನಕ್ಕೆ ತಲುಪಿಸಿ, ಗೊತ್ತಾಗ್ಲಿ ಕಷ್ಟ ಸುಖ ನೋವು ಎಲ್ಲವೂ ಅರ್ಥ ಆಗ್ಲಿ ಮನುಷ್ಯನಿಗೆ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದೀನಿ.
ಹೌದು
ಕೇವಲ 2 ನಿಮಿಷ ವಿಡಿಯೋ ನೋಡಿ ನೀವು ಡಿಸೈಡ್ ಮಾಡಬೇಡಿ ಒಬ್ಬ ವ್ಯಕ್ತಿ ಕೆಟ್ಟವನು ಅಂತ. ಸೊ ಒಂದ್ಸತಿ ವಿಸಿಟ್ ಮಾಡಿ, ಕೆಟ್ಟವರ ಒಳ್ಳೆಯವರ ಅಂತ ನಿಮ್ಗೆ ಗೊತ್ತಾಗತ್ತೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ತುಂಬಾ ಖುಷಿ ಆಗ್ತಿದೆ ಸರ್ ನಂಗೆ.
ಯಾಕಂದ್ರೆ ಇಲ್ಲಿರೋರು ಖುಷಿಯಾಗಿರ್ಬೇಕು ಸರ್.
ಹೌದು, ಇಲ್ಲ ನಾವು ನೋಡಿದ್ವಿ ಬೆಳಗ್ಗೆಯಿಂದ, ಯಾಕಂದ್ರೆ ಇಲ್ಲಿ ಕೆಲವೊಬ್ಬೊಬ್ರಿಗೆ ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ ಅಂತವ್ರು ಬೆಳಗ್ಗೆಯಿಂದ ಒಂದ್ 12 ಅವರಿಂದ ತಾಳ್ಮೆ ತಗೊಂಡು ಇಷ್ಟೆಲ್ಲಾ ನಮ್ಗೋಸ್ಕರ ಟೈಮ್ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೂ ನಾವು ಕೃತಜ್ಞತೆ ಹೇಳ್ಬೇಕಾಗತ್ತೆ.
Thank you sir. ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಎಲ್ಲರೂ ಖುಷಿಯಾಗಿರ್ಬೇಕು, ಆ ಖುಷಿ ಕಾರಣ ನಾವಾಗಿರ್ಬೇಕು.
ಹೌದು, ನಮ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೂ ನಿಮ್ಗೂ ಹೃದಯಪೂರ್ವಕ ಧನ್ಯವಾದಗಳು.
ಸೊ ಆ ಖುಷಿ ಕಾರಣ ಇವತ್ತು ಅಣ್ಣವ್ರಿಗೂ ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೀನಿ. ಅವ್ರ ತಂಡದವ್ರಿಗೆ, ಉಮೇಶ್ ಅಣ್ಣವ್ರಿಗೆ, ಟೋಟಲಿ ಅವರ ಎಲ್ಲಾ ತಂಡದವ್ರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ದಯವಿಟ್ಟು ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನಿಮಗೂ ಕೂಡ ಇಷ್ಟ ಆದ್ರೆ ಒಂದ್ಸತಿ ವಿಸಿಟ್ ಮಾಡಿ. ಸೊ ನಿಮ್ಮ ಕೈಲಾದಂತ ಸಹಾಯ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಖುಷಿ ಆಗ್ತಿದೆ ನನ್ಗೆ ಇವತ್ತು ಅಲ್ವಾ? ಅವ್ರೆಷ್ಟು ನೆಮ್ಮದಿಯಾಗಿ ಮಲಗ್ಬೋದು. ನನಗೂ ಅನ್ಸುತ್ತೆ ಎವ್ರಿ ಡೇ ಇಷ್ಟೇ ಚೆನ್ನಾಗಿ, ಇಷ್ಟೇ ಅದ್ಭುತವಾಗಿ, ಇಷ್ಟೇ ಸುಂದರವಾಗಿ ಇಟ್ಕೋಬೇಕು ಜಾಗನ ಅಂತ. ಬಟ್ ಜಾಗ ತುಂಬಾ ಚಿಕ್ಕದಾಗಿರೋದ್ರಿಂದ ಇಲ್ಲಿ 160 ಜನ ಮಲಗಲೇಬೇಕು, ಎದಳಲೇಬೇಕು, ದಿನನಿತ್ಯದ ಕೆಲಸಗಳನ್ನ ಮುಗಿಸ್ಲೇಬೇಕು. ಸೊ ಹಾಗಾಗಿ ನನ್ನ ಕೈಲಾದಂತ ಒಂದು ಸಣ್ಣ ಪ್ರಯತ್ನ ಇವತ್ತು ಬೆಳಿಗ್ಗೆಯಿಂದ ಸಂಜೆವರೆಗೂ ಯಾರಿಗೂ ಕೂಡ ಮಲಗೋದಕ್ಕೂ ಅವಕಾಶ ಸಿಕ್ಲಿಲ್ಲ, ಎಲ್ಲರೂ ಕೂತ್ಕೊಂಡೇ ಇದ್ದಾರೆ. ಸೊ ತುಂಬಾ ಟಯರ್ಡ್ ಆಗಿದ್ದಾರೆ. ಸೊ ಆದಷ್ಟು ಬೇಗ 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 ಮುಗಿಸೋಣ ಈ ಕೆಲಸನ. ಸೊ ಎಲ್ಲರೂ ಒಳಗಡೆ ಬಂದು ನೆಮ್ಮದಿಯಾಗಿ ಮಲಗಲಿ. Thank you so much, ಒಳ್ಳೇದಾಗ್ಲಿ, ಧನ್ಯವಾದ.